ಇದು ನನ್ನ ಫಸ್ಟ್ ಲೈವ್ ಚಾನಲ್ ಆಗಿರುತ್ತೆ. ಯಾಕಪ್ಪ ಅಂದರೆ ನೋಡಿ, ಇವಾಗ ತಾನೇ ಏನು ಮಾಡಿದಾರಪ್ಪ ಅಂದರೆ ಟಿ ಇ ಟಿ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಟಿ ಇ ಟಿ ಕಾಲ್ಫಾರ್ಮ್ ಮಾಡಿದರ ಜೊತೆಗೆ ಎಷ್ಟು ಸ್ಪೀಡಾಗಿ ಪ್ರೊಸೆಸ್ ನಡೆಸ್ತಾ ಇದ್ದಾರೆ ನಿಮಗೂ ಗೊತ್ತೇ ಇದೆ. ಅಂದರೆ ಇವಾಗ ನೋಡಿ, ಟಿ ಇ ಟಿ ಕಾಲ್ಫಾರ್ಮ್ ಆಗಿದ್ದು ಅಂದರೆ ಅರ್ಜಿ ಸಲ್ಲಿಕೆ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಅಕ್ಟೋಬರ್ ಇಪ್ಪತ್ತ್ಮೂರಕ್ಕೆ ಅರ್ಜಿ ಸಲ್ಲಿಸಬಹುದು, ಸಲ್ಲಿಕೆಗೆ ನಿಮಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಕೊನೆಯ ದಿನಾಂಕ ಏನಪ್ಪ ಅಂದರೆ ನವೆಂಬರ್ ಒಂಬತ್ತರವರೆಗೆ ನೀವು ಏನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಅದು ಅಷ್ಟೇ ಅಲ್ಲದೆ ನಿಮ್ಗೆ ಅದರ ಜೊತೆಗೆ ನಿಮಗೆ ಎಕ್ಸಾಮ್ ದಿನಾಂಕವನ್ನು, ಪರೀಕ್ಷಾ ದಿನಾಂಕವನ್ನು ಕೂಡ ನೀಡಲಾಗಿದೆ. ಅಂದರೆ ಇವಾಗ ಡಿಸೆಂಬರ್ ಏಳನೇ ತಾರೀಕು, ಡಿಸೆಂಬರ್ ಏಳನೇ ತಾರೀಕು ಏನಾಗಿರುತ್ತೆ ನಿಮಗೆ ಪರೀಕ್ಷಾ ದಿನಾಂಕವಾಗಿರುತ್ತೆ. ಅದರ ಜೊತೆಗೆ ಅದರಲ್ಲಿ ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಎರಡೂ ಕೂಡ ಏಳನೇ ತಾರೀಕೆ ಇರುತ್ತೆ. ಮಾರ್ನಿಂಗ್ ಸೆಕ್ಷನ್ ಏನಿರುತ್ತಲ್ಲ ಅದು ಪೇಪರ್ ಒನ್ ಇರುತ್ತೆ. ನೆಕ್ಸ್ಟ್ ಈವ್ನಿಂಗ್ ಸೆಕ್ಷನ್ ಏನಿರುತ್ತಲ್ಲ ಅದು ಪೇಪರ್ ಟು. ಅಂದರೆ ಒಂಬತ್ತೂವರೆ ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಏನಿರುತ್ತೆ ನಿಮಗೆ ಮಾರ್ನಿಂಗ್ ಸೆಕ್ಷನ್ ಪೇಪರ್ ಇರುತ್ತೆ, ಪೇಪರ್ ಒನ್ನು. ಅದ್ರ ಜೊತೆಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ ನಿಮಗೆ ಪೇಪರ್ ಟು ಎಕ್ಸಾಮ್ ಇರುತ್ತೆ. ಹೌದಾ? ನೋಡಿ, ನಾನು ಇವತ್ತು ಯೂಟ್ಯೂಬ್ ಲೈವ್ ಬರೋಕ್ಕೆ ಮೇನ್ ಕಾರಣನೇ ಈ T E T. T E T ಜೊತೆಗೆ G P S T R ಕೂಡ ಇವಾಗ ಡಿಸೆಂಬರ್ ಮೂವತ್ತೊಂದಕ್ಕೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಈ ಟಿ ಇ ಟಿಯ ರಿಸಲ್ಟನ್ನು ಕೊಡ್ತಾರೆ. ಆ ಟಿ ಇ ಟಿ ರಿಸಲ್ಟ್ ಕೊಡೋದ್ರ ಜೊತೆಗೆ ಸಡನ್ಲಿ ಏನು ಮಾಡ್ತಾರೆ, G P S T R call form ಮಾಡ್ತಾರೆ. ಹೌದಾ? ಈಗ ನಾನ್ ಎಚ್ ಕೆಗೆ ಅಂದರೆ ನಮ್ಮ ಸಚಿವರು ಹೇಳುವ ಪ್ರಕಾರ, ಶಿಕ್ಷಣ ಸಚಿವರು ಹೇಳುವ ಪ್ರಕಾರ ಐದು ಸಾವಿರ ನಾನ್ ಎಚ್ ಕೆಗೆ G P S T R call form ಮಾಡ್ತಾರೆ. ಅದ್ರ ಜೊತೆಗೆ ಎಚ್ ಕೆಗೆ ಐದು ಸಾವಿರ, ಅಂದರೆ ಟೋಟಲ್ ಹತ್ತು ಸಾವಿರ. ಉಳಿದಂತೆ ಒಂದು ಮೂರರಿಂದ ಮೂರುವರೆ ಸಾವಿರ ಪಿ ಯು ಲೆಕ್ಚರ್ ಪೋಸ್ಟ್ ಇದೆ ಅಂತ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಅದರ ಜೊತೆಗೆ ಉಳಿದಂತೆ ಅನುದಾನಿತ ಶಾಲೆಗಳಲ್ಲೂ ಕೂಡ ನೋಟಿಫಿಕೇಶನ್ ಮಾಡ್ತೀನಿ ಅಂತೇಳಿ ಅವ್ರು ಹೇಳಿದ್ದಾರೆ. ಹಾಗಾದರೆ ನೀವು ಯಾವ ರೀತಿ ಸ್ಟಡಿ ಮಾಡಬೇಕು ಅಂದರೆ ಇವಾಗ ನೋಡಿ, ಎಲ್ಲರೂ ಕೂಡ ಸ್ಟಡಿ ಮಾಡ್ತಾರೆ. ಆದರೆ ನೀವು ಮಾಡುವಂಥ ವೆರೈಟಿ ಸ್ಟಡಿ ಹೆಂಗಿರ್ಬೇಕಪ್ಪ ಅಂದರೆ ಮೊದಲು ಸಿಲೆಬಸ್ಸನ್ನು ಯಾವ ರೀತಿ ಸಿಲೆಬಸ್ ಇರುತ್ತೆ ಮತ್ತು ಕ್ವಶನ್ ಹಿಂದಿನ ಪ್ರ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ ಆ ಬೇಸಿಸ್ ಮೇಲೆ ನೀವು ಸ್ಟಡಿ ಮಾಡಿದರೆ ನಿಮಗೆ ಮುಂದಿನ exam G P S T R clear ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗಾದರೆ ಮೊದಲನೇದಾಗಿ ನೀವು ಏನು ಮಾಡಬೇಕಪ್ಪ ಅಂದರೆ ಸಿಲೆಬಸ್ ಕಾಪಿಯನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಹಾಗಾದರೆ ಫಸ್ಟ್ ನೀವು ಟಿ ಇ ಟಿ ಯಾರೆಲ್ಲ ಕ್ಲಿಯರ್ ಆಗಿಲ್ಲಲ್ಲ ಅವ್ರದ್ದು ಟಿ ಇ ಟಿ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡಿ. ಟ್ರೈ ಮಾಡೋಕ್ಕಿಂತ ಟಿ ಇ ಟಿ ಕ್ಲಿಯರ್ ಮಾಡಲೇಬೇಕು ಈ ಸಲ ನಿಮಗೆ. ಯಾಕಪ್ಪ ಅಂದರೆ ಈ ಚಾನ್ಸ್ ಹೋಯ್ತಪ್ಪ ಅಂದರೆ ನೆಕ್ಸ್ಟ್ ಇನ್ನೊಂದರೆ ಮೂರು ವರ್ಷ ತನಕ ಕಾಲ್ಫಾರ್ಮ್ ಆಗಲ್ಲ. ನೀವು ನೋಡಿರ್ಬೋದು, ಈಗ ನೆಕ್ಸ್ಟ್ ಹಿಂದಿನ ಕಾಲ್ಫಾರ್ಮ್ ಯಾವಾಗ ಆಗಿತ್ತಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕಾಲ್ಫಾರ್ಮ್ ಆಗಿತ್ತು. ಅವಾಗಾದಂಥ ಕಾಲ್ಫಾರ್ಮ್ ಇವಾಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಇವಾಗ ನಾ ಐದರ ನಾಲ್ಕರಿಂದ ಐದು ವರ್ಷ ಆಯಿತು ಕಾಲ್ಫಾರ್ಮ್ ಆಗದಿಲ್ಲ. ಹೌದಾ? ಅದಕ್ಕಾಗಿ ನೀವೇನು ಮಾಡಬೇಕು, ಇವಾಗ ಯಾರೆಲ್ಲ ಟಿ ಇ ಟಿ ಕ್ಲಿಯರ್ ಮಾಡಿಲ್ಲಲ್ಲ ಅವರು ಟಿ ಇ ಟಿ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗಾದರೆ ಟಿ ಇ ಟಿಯಲ್ಲಿ ಎಷ್ಟು ಮಾರ್ಕ್ಸಿಗೆ ಇರುತ್ತಪ್ಪ ಅಂದರೆ ಟಿ ಇ ಟಿ ನೂರ ಐವತ್ತು ಮಾರ್ಕ್ಸಿನ ಟಿ ಇ ಟಿ ಇರುತ್ತೆ. ಎಷ್ಟು ಮಾರ್ಕ್ಸಿಗೆ ಇರುತ್ತೆ? ನೂರ ಐವತ್ತು ಮಾರ್ಕ್ಸಿನ ಟಿ ಇ ಟಿ ಇರುತ್ತೆ. ಹಾಗಾದರೆ ಎಷ್ಟು ನಿಮಿಷ ಕಾಲಾವಕಾಶ ಕೊಟ್ಟಿರ್ತಾರೆ ನಿಮ್ಗೆ ಟಿ ಇ ಟಿಗೆ ಅಂದರೆ ನೂರ ಐವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತೆ. ಎಷ್ಟಿರುತ್ತೆ? ಒನ್ ಫಿಫ್ಟಿ ಮಿನಿಟ್ ಇರುತ್ತೆ. ಅಂದರೆ ಇವಾಗ ಎರಡು ಗಂಟೆಯಿಂದ ನಾಲ್ಕೂವರೆ ಗಂಟೆ ಅಂತ ತಿಳ್ಕೊಳ್ಳಿ. ಇವಾಗ ಎರಡು ಗಂಟೆಯಿಂದ ನಾಲ್ಕೂವರೆ ಗಂಟೆ ಅಂದರೆ ನೂರ ಐವತ್ತು ನಿಮಿಷ ಆಗುತ್ತೆ, ಹೌದಾ? ಒಂದು ಪ್ರಶ್ನೆಗೆ ನಿಮಗೆ ಒಂದು ನಿಮಿಷಗಳ ಕಾಲಾವಕಾಶವನ್ನು ನೀಡಿರ್ತಾರೆ. ಅದರ ಜೊತೆಗೆ ಈಗ ನೀವೇನು ಟಿ ಇ ಟಿ ಬರೀತಾರಲ್ಲ, ಹಾಗಾದರೆ ಅದಕ್ಕೆ ಏನಾದರೂ ನೆಗೆಟಿವ್ ಇದೆಯಾ ಅಂತ ಕೇಳಿದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಋಣಾತ್ಮಕ ಅಂಕಗಳು ಇರುವುದಿಲ್ಲ, ನೆಗೆಟಿವ್ ಇಲ್ಲ. ನೆಗೆಟಿವ್ ಇಲ್ಲಪ್ಪ ಅಂದರೆ ನೀವು ಏನು ಮಾಡಬೇಕು, ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಮಾಡಲೇಬೇಕು. ಅದರ ಜೊತೆಗೆ ಈಗ ನೂರ ಐವತ್ತು ಪ್ರಶ್ನೆಗಳಿಗೆ ಏನು ನೀವೇನು ಉತ್ತರ ಮಾಡ್ತಿರಲ್ಲ, ಹಾಗಾದರೆ ಯಾವ ಸೆಕ್ಷನಲ್ಲಿ ಎಷ್ಟಿರುತ್ತೆ? ಮತ್ತು ಈಗ ಪ ಭಾಳ ಜನರಿಗೆ ಏನು ಕನ್ಫ್ಯೂಷನ್ ಮಾಡಿಕೊಂಡು ಎಷ್ಟು ಇದು ಮಾಡ್ತಾರಪ್ಪ ಅಂದರೆ, ಎಸ್ ಇಲ್ಲೊಬ್ಬರು ಹರೀಶ್ ಅನ್ನೋರು ಒಂದು ಕಮೆಂಟ್ ಹಾಕಿದ್ದಾರೆ, ಸೈನ್ಸ್ ನಿಮ್ಮ ಸಿಲೆಬಸ್ ಬಗ್ಗೆ ಹೇಳ್ಕೊಡಿ ಸರ್, ಟಾಪಿಕ್ ಬಗ್ಗೆ ಟಿಪ್ಸ್ ಕೊಡಿ ಸರ್ ಅಂತ ಹೇಳಿದ್ದಾರೆ. ಓಕೆ, ಕೊಡ್ತೀನಿ, ಟಾಪಿಕ್ ಬಗ್ಗೆ ಟಿಪ್ಸ್ನು ಕೊಡ್ತೀನಿ. ಮೊದಲನೇದಾಗಿ ನಾವು ಟಿ ಇ ಟಿಗೆ ಏನೇನಿದೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಟಿ ಇ ಟಿನಲ್ಲಿ ಯಾವ ರೀತಿ ಇರುತ್ತಪ್ಪ ಅಂದರೆ part one, part two, part three, part four, part five and part six ಅಂತೇಳಿ ಈ ರೀತಿಯಾಗಿ ಪಾರ್ಟ್ಗಳು ಇರ್ತವೆ. ಹಾಗಾದರೆ ಟಿ ಇ ಟಿ ನೀವು ಏನು ಅಪ್ಲೈ ಮಾಡ್ತಿರಲ್ಲ, ಅಪ್ಲೈ ಮಾಡುವಂಥ ಟೈಮ್ನಲ್ಲಿ ಲ್ಯಾಂಗ್ವೇಜ್ ಒನ್ ಮತ್ತು ಲ್ಯಾಂಗ್ವೇಜ್ ಟು ಅಂತ ಕೇಳಿರ್ತಾರೆ. ಲ್ಯಾಂಗ್ವೇಜ್ ಒನ್ ಏನಾಗಿರುತ್ತಪ್ಪ ಅಂದರೆ, ಲ್ಯಾಂಗ್ವೇಜ್ ಒನ್ನಲ್ಲಿ ನೀವು ಚಾಯ್ಸ್ ಮಾಡಬೇಕಾಗುತ್ತೆ. ಅಲ್ಲಿ ನಿಮಗೆ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಬೇಕಾಗಿತ್ತಪ್ಪ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಚಾಯ್ಸ್ ಮಾಡಬೇಕಾಗುತ್ತೆ, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷು, ಹಿಂದಿ ಬೇಕಾದರೆ ಹಿಂದಿ. ಅದೇ ರೀತಿಯಾಗಿ ಲ್ಯಾಂಗ್ವೇಜ್ ಟೂನಲ್ಲಿ ಕೂಡ ನೀವು ಚಾಯ್ಸ್ ಮಾಡಬೇಕಾಗುತ್ತೆ. ಒಂದು ಕನ್ನಡ, ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ನಲ್ಲಿ ನೀವು ಕನ್ನಡ ಚಾಯ್ಸ್ ಮಾಡಿರುತ್ತೆ ಅಂದ್ಕೊಳ್ಳಿ, ಸೆಕೆಂಡ್ ಲ್ಯಾಂಗ್ವೇಜ್ನಲ್ಲಿ ನೀವು ಇಂಗ್ಲೀಷ್ ಚಾಯ್ಸ್ ಮಾಡ್ಬೋದು, ಹೌದಾ? ಈಗ ನೀವು ಎಕ್ಸಾಮ್ ಬರಿಬೇಕಾದ್ರೆ ಅಲ್ಲಿ ಪಾರ್ಟ್ ಒನ್ನಲ್ಲಿ ಪಾರ್ಟ್ ಒನ್ನಲ್ಲಿ ಏನು ಮಾಡಬೇಕು, ನೀವು ಕನ್ನಡ ಪ್ರಶ್ನೆಗಳಿಗೆ ಮಾತ್ರ ಉತ್ತರವನ್ನು ನೀಡಬೇಕು. ನೋಡಿ, ಇಲ್ಲೊಂದು ನನ್ನಲ್ಲಿ ಒಂದು T T question paper ಇದೆ, ಹಿಂದಿನ ಪ್ರಶ್ನೆ ಟಿ ಟಿ ಕ್ವಶನ್ ಪೇಪರು. ಇಲ್ಲಿ ನೋಡಿ, ಇದು ಹಿಂದಿನ ಟಿ ಟಿ ಕ್ವಶನ್ ಪೇಪರ್ ಆಗಿರುತ್ತೆ. ಈ ಕ್ವಶನ್ ಪೇಪರ್ನಲ್ಲಿ ಯಾವ ರೀತಿಯಪ್ಪ ಅಂದರೆ part one, part two, part three ಅಂತೇಳಿ ವಿಭಾಗವನ್ನು ಕೊಟ್ಟಿರ್ತಾರೆ, ಹೌದಾ? ಹಾಗಾದರೆ ಪಾರ್ಟ್ ಒನ್ನಲ್ಲಿ ನೀವು ಫಸ್ಟ್ ಅಲ್ಲಿ ಲ್ಯಾಂಗ್ವೇಜ್ ಒನ್ನಲ್ಲಿ ಯಾವ ಚಾಯ್ಸ್ ಮಾಡಿರ್ತಾರೋ, ಕನ್ನಡ ಚಾಯ್ಸ್ ಮಾಡಿರ್ತಾರ, ಅಲ್ಲಿ ಏನು ಮಾಡಬೇಕು, ಒಂದರಿಂದ ಮೂವತ್ತು ಪ್ರಶ್ನೆಗಳನ್ನು ನೀವು ಕನ್ನಡಕ್ಕೆ ಕನ್ನಡದಲ್ಲಿರುವಂಥ ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಬೇಕಾಗುತ್ತೆ, ಹೌದಾ? ನೆಕ್ಸ್ಟ್ ನಂತರದಲ್ಲಿ ಪಾರ್ಟ್ ಟೂಗೆ ಬರ್ಬೇಕು ನೀವು. ಅಲ್ಲೇ ಇಂಗ್ಲೀಷ್ ಕೊಟ್ಟಿರ್ತಾರೆ, ಅಲ್ಲೇ ಇಂಗ್ಲೀಷ್ ಕೊಟ್ಟಿರ್ತಾರೆ ಅಂತೇಳಿ ನೀವು ಅಲ್ಲೇ ಇಂಗ್ಲೀಷ್ ಇರುವಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕೆ ಹೋಗಬಾರ್ದು. ಎಷ್ಟೋ ಜನ ಮಾಡೋ ತಪ್ಪಿದೆ, ಇದೇ ತಪ್ಪನ್ನು ಮಾಡ್ತಾರೆ. ನೋಡಿ, ಒಂದರಿಂದ ಮೂವತ್ತು ಪ್ರಶ್ನೆ ನಿಮಗೆ Kannada first language Kannada choice ಮಾಡಿರಪ್ಪ ಅಂದರೆ ಒಂದರಿಂದ ಮೂವತ್ತು ಮಾತ್ರ ಅಲ್ಲಿ ಕನ್ನಡಕ್ಕೆ ಆನ್ಸರ್ ಮಾಡಿ ನೀವು, ಹೌದಾ? ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಪಾರ್ಟ್ ಟೂಗೆ ಬಂದುಬಿಡ್ಬೇಕು. ಅಲ್ಲಿ ಕನ್ನಡ ಬಿಟ್ಟು ನೆಕ್ಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ, ಉರ್ದು ಇರುತ್ತೆ, ಹಿಂದಿ ಇರುತ್ತೆ, ತೆಲುಗು ಇರುತ್ತೆ, ಈ ರೀತಿಯಾದಂಥ ಇನ್ನಿತರ ಲ್ಯಾಂಗ್ವೇಜ್ಗಳು ಇರುತ್ತೆ. ಅಲ್ಲಿ ನೀವು ಪ್ರಶ್ನೆ ಸಂಖ್ಯೆಯನ್ನು ನೋಡಬೇಕಾಗುತ್ತೆ. ನೆಕ್ಸ್ಟ್ ಭಾಗ ಎರಡಕ್ಕೆ ಬಂದಾಗ ಅಲ್ಲಿ ಪ್ರಶ್ನೆ ಸಂಖ್ಯೆ ನಿಮಗೆ ಮೂವತ್ತೊಂದರಿಂದ ಸ್ಟಾರ್ಟ್ ಆಗುತ್ತೆ. ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ? ಮೂವತ್ತೊಂದರಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಆ ಮೂವತ್ತೊಂದರಿಂದ ನೀವು ಏನು ಆನ್ಸರ್ ಮಾಡಬೇಕು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ ಚಾಯ್ಸ್ ಮಾಡಿರ್ತಾರಲ್ಲ, ಇಂಗ್ಲೀಷ್ ಚಾಯ್ಸ್ ಮಾಡಿದ್ರಪ್ಪ ಅಂದರೆ ಇಂಗ್ಲೀಷ್ಗೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಬೈ ಚಾನ್ಸ್ ನೀವೇನಾದರೂ ಫಸ್ಟ್ ಲ್ಯಾಂಗ್ವೇಜ್ನಲ್ಲಿ ಇಂಗ್ಲೀಷ್ ಚಾಯ್ಸ್ ಮಾಡಿದರೆ ಒನ್ ಟು ತರ್ಟಿ ಇಂಗ್ಲೀಷ್ಗೆ ಫಸ್ಟ್ ಪಾರ್ಟ್ನಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ನಲ್ಲಿ ನೀವು ಕನ್ನಡ ಚಾಯ್ಸ್ ಮಾಡಿದ್ರಪ್ಪ ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ತರ್ಟಿ ಒನ್ಲಿಂದ ಸಿಕ್ಸ್ಟಿ ಏನು ಮಾಡಬೇಕಾಗುತ್ತೆ, ನೀವು ಕನ್ನಡಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಆನ್ಸರ್ ಮಾಡಬೇಕು. ಅದು ಮುಗಿದ ನಂತರ ನೆಕ್ಸ್ಟ್ ಥರ್ಡ್ ಪಾರ್ಟಿಗೆ ಬರಬೇಕು. ಅಲ್ಲಿ ಬರೋದೇನಪ್ಪ ಅಂದರೆ ಸಿ ಡಿ ಪಿ ಅಂತ ಬರುತ್ತೆ. ಅಂದರೆ ಮನೋವಿಜ್ಞಾನದ ಪ್ರಶ್ನೆಗಳು, ಸೈಕಾಲಜಿ ಪ್ರಶ್ನೆಗಳು ಬರ್ತಾವೆ ಅಲ್ಲಿ. ಅಲ್ಲಿ ಅರವತ್ತೊಂದರಿಂದ ತೊಂಬತ್ತರವರೆಗೆ ಇರುತ್ತೆ. ಅದು ಆದ ನಂತರ ನಿಮ್ಮದೇ ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ. ಯಾವುದಪ್ಪ ಅಂದರೆ ನಿಮ್ಮದೇ ಸಮಾಜ ವಿಜ್ಞಾನ ಇತ್ತಪ್ಪ ಅಂದರೆ ನಿಮಗೆ ಅಲ್ಲಿ ತೊಂಬತ್ತೊಂದರಿಂದ ತೊಂಬತ್ತೊಂದರಿಂದ ನೂರ ಐವತ್ತರವರೆಗೆ ನಿಮಗೆ ಸಮಾಜ ವಿಜ್ಞಾನದ ಪ್ರಶ್ನೆ ಇರುತ್ತೆ. ನಿಮ್ಮದು ಸೈನ್ಸ್ ಇತ್ತಪ್ಪ ಅಂದರೆ ಅಲ್ಲಿ ತೊಂಬತ್ತೊಂದರಿಂದ ನೂರ ಐವತ್ತರವರೆಗೆ ಸೈನ್ಸ್ ಪ್ರಶ್ನೆಗಳಿರ್ತವೆ. ಹಾಗಾದರೆ ಸರ್ ಇವಾಗ ಕನ್ನಡ ಅಂತ ಹೇಳಿದ್ರಿ, ಕನ್ನಡನಲ್ಲಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತೇಳಿ ನೀವು ಕೇಳ್ಬೋದು. ಇವಾಗ ನೋಡಿ, ಕನ್ನಡ ಅಂದರೆ ಕನ್ನಡದಲ್ಲಿ ಮೂವತ್ತು ಪ್ರಶ್ನೆ ಕೇಳ್ತಾರೆ ಅಂತ ನಾನು ಹೇಳಿದ್ದೆ. ಆ ಮೂವತ್ತು ಪ್ರಶ್ನೆಯಲ್ಲಿ ಡಿವೈಡ್ ಮಾಡ್ತಾರೆ. ಯಾವ ರೀತಿಯಪ್ಪ ಅಂದರೆ ಇವಾಗ ನಿಮಗೆ ಒಂದು ಪ್ಯಾರಾ ಕೊಡ್ತಾರೆ. ಆ ಪ್ಯಾರಾ ಕೊಟ್ಟು ಅದರಲ್ಲಿ ನೀವೇನು ಮಾಡಬೇಕಾಗುತ್ತೆ, ಫಸ್ಟಿಗೆ ಅಲ್ಲಿ ಪ್ಯಾರಾವನ್ನು ಓದ್ಕೊಂಡು ಕೆಳಗೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ನೀವು ಉತ್ತರ ಉತ್ತರಿಸಬೇಕಾಗುತ್ತೆ. ಅದು ಎಷ್ಟಿರುತ್ತಪ್ಪ ಅಂದರೆ ಒಂದು ಗದ್ಯ ಪ್ಯಾರಾ ಕೊಟ್ಟಿರ್ತಾರೆ, ಇನ್ನೊಂದು ಪದ್ಯ ಪ್ಯಾರಾ ಕೊಟ್ಟಿರ್ತಾರೆ. ಟೋಟಲಾಗಿ ಹದಿನೈದು ಮಾರ್ಕ್ಸಿಗೆ ಇರುತ್ತೆ. ಇದು ಈಸಿಯಾಗಿರುತ್ತೆ. ನೀವು ಏನು ಮಾಡಬೇಕಪ್ಪ ಅಂದರೆ ಆ ಪ್ಯಾರಾಗಳನ್ನು ಬಿಡಿಸ್ಬೇಕಂದ್ರೆ ನೀವು ಗೌರ್ಮೆಂಟ್ ಬುಕ್ಸ್ ಇರ್ತಾವಲ್ಲ, ಕನ್ನಡ ಬುಕ್ಸ್ ಆಗಿರ್ಬೋದು ಅಥವಾ ಇನ್ನು ಇತರ ಯಾವುದೇ ಬುಕ್ಸ್ ಅಂದರೆ ಕನ್ನಡಕ್ಕೆ ರಿಲೇಟೆಡ್ ಆಗಿರುವಂಥ ಬುಕ್ಸ್ಗಳನ್ನು ನೀವು ಸ್ಟಡಿ ಮಾಡಿ. ಗೌರ್ಮೆಂಟ್ ಬುಕ್ಸ್ ಸ್ಟಡಿ ಮಾಡಿದರೆ ಒಳ್ಳೆಯದು. ಗೌರ್ಮೆಂಟ್ ಬುಕ್ಸ್ಗಳನ್ನು ಸ್ಟಡಿ ಮಾಡಿ ನೆಕ್ಸ್ಟ್ ಒಂದು ಪಾಠವನ್ನು ಓದಿದ ತಕ್ಷಣ ನೀವು ಹಿಂದೆ ಏನು ಆನ್ಸರ್ ಇದು ಕ್ವಶನ್ಸ್ ಕೊಟ್ಟಿರ್ತಾರಲ್ಲ, ಆ ಕ್ವಶನ್ಸ್ಗಳಿಗೆ ನೀವು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಇವಾಗಲಿಂದ ಟ್ರೈ ಮಾಡಿದ್ರಪ್ಪ ಅಂದರೆ ನಿಮಗೆ ಆ ಟೈಮ್ನಲ್ಲಿ ಟಿ ಟಿ ಟೈಮ್ನಲ್ಲಿ ಏನು ಮಾಡೋದು ಈಸಿ ಆಗುತ್ತೆ. ನಿಮಗೆ ಏನು ಮಾಡೋಕ್ಕೆ ನಿಮಗೆ ಆನ್ಸರ್ ಮಾಡೋಕ್ಕೆ ಈಸಿ ಆಗುತ್ತೆ. ಹೌದಾ? ಆ ಹದಿನೈದರವರೆಗೆ ಏನಾಗಿರುತ್ತೆ ಪ್ಯಾರಾ ಕೊಟ್ಟಿರ್ತಾರೆ, ಹೌದಾ, ಕನ್ನಡದಲ್ಲಿ. ಉಳಿದಂತೆ ಐದು ಮಾರ್ಕ್ಸ್ ಏನಿರುತ್ತಲ್ಲ, ಆ ಐದು ಮಾರ್ಕ್ಸು ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಬರ್ತವೆ. ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಐದಾಗಿರ್ತವೆ. ನೆಕ್ಸ್ಟ್ ಪ್ಯಾರಾಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಹದಿನೈದು ಆಗಿರ್ತವೆ. ಟೋಟಲ್ ಇಪ್ಪತ್ತೈದು. ನೆಕ್ಸ್ಟ್ ಪೆಡಗಾಗಿ ಅಂತ ಬರುತ್ತೆ. ಪೆಡಗಾಗಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹತ್ತು ಪೆಡಗಾಗಿ ಪ್ರಶ್ನೆಗಳಿರ್ತವೆ. ಟೋಟಲ್ ಆಗಿ ಇದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು ಕಂಪ್ಲೀಟ್ ಆಯಿತು. ಅದರ ಜೊತೆಗೆ ನೆಕ್ಸ್ಟ್ ಬರೋದು ಯಾವುದಪ್ಪ ಅಂದರೆ ಇಂಗ್ಲೀಷು. ಇಂಗ್ಲೀಷ್ನಲ್ಲಿ ಅದೇ ರೀತಿಯಾಗಿ ನಾನೇನು ಹೇಳಿದ್ನಲ್ಲ, ಕನ್ನಡಕ್ಕೆ ಆ್ಯಸ್ it is same ಇಂಗ್ಲೀಷ್ನಲ್ಲೂ ಇರುತ್ತೆ. ಅಂದರೆ ಹದಿನೈದು ಪ್ರಶ್ನೆಗಳು ಪೆಡಗಾಗಿ ಇರುತ್ತೆ, ಇದು ಸಾರಿ ಪ್ಯಾರಾ ಕೊಟ್ಟಿರ್ತಾರೆ. ಒಂದು ಗದ್ಯ ಪ್ಯಾರಾ ಇರುತ್ತೆ, ಇನ್ನೊಂದು ಪದ್ಯದ ಪ್ಯಾರಾ ಇರುತ್ತೆ ಇಂಗ್ಲೀಷ್ನಲ್ಲಿ. ಅಲ್ಲಿ ಕೂಡ ಎಷ್ಟಿರುತ್ತೆ, ಒಂದು ಗದ್ಯದ್ದು ಎಂಟು ಕ್ವಶನ್ಸ್ ಇರ್ತವೆ, ಪದ್ಯಕ್ಕೆ ಸಂಬಂಧಪಟ್ಟಂತೆ ಏಳು ಕ್ವಶನ್ಸ್ ಕೊಟ್ಟಿರ್ತಾರೆ. ಟೋಟಲ್ ಆಗಿ ಹದಿನೈದು ಕ್ವಶನ್ಸನ್ನು ಅಲ್ಲಿ ಕೊಟ್ಟಿರ್ತಾರೆ. ಅದರ ಜೊತೆಗೆ ಇಂಗ್ಲೀಷ್ಗೆ ನೋಡ್ತಾ ಬರೋದಾದರೆ ಇಂಗ್ಲೀಷ್ನಲ್ಲಿ ಅದು ಹದಿನೈದು ಆದ ನಂತರ ಒಂದು ಐದು ಮಾರ್ಕ್ಸಿಂದ ಗ್ರಾಮರ್ ಕೊಟ್ಟಿರ್ತಾರೆ. ಎಷ್ಟು ಮಾರ್ಕ್ಸಿಂದ? ಐದು ಮಾರ್ಕ್ಸಿಗೆ ಗ್ರಾಮರ್ ಕೊಟ್ಟಿರ್ತಾರೆ, ಹೌದಾ? ಟೋಟಲ್ ಇಪ್ಪತ್ತಾಯಿತು. ಉಳಿದಂತೆ ಹತ್ತು ಕ್ವಶನ್ಸ್ ಏನಾಗಿರುತ್ತೆ, ಪೆಡಗಾಗಿ, ಇಂಗ್ಲೀಷ್ ಪೆಡಗಾಗಿ ಸಂಬಂಧಪಟ್ಟಂತೆ ಹತ್ತು ಪ್ರಶ್ನೆಗಳಿರ್ತವೆ. ಟೋಟಲ್ ಈಗ ಕನ್ನಡದು ಮುಗೀತು, ಇವಾಗ ಇಂಗ್ಲೀಷ್ದು ಮುಗೀತು. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದರೆ ಮನೋವಿಜ್ಞಾನ, ಸೈಕಾಲಜಿ. ಸೈಕಾಲಜಿಗೆ ಸಂಬಂಧಪಟ್ಟಂತೆ ಅರವತ್ತೊಂದನೇ ಕ್ವಶನ್ಲಿಂದ ತೊಂಬತ್ತನೇ ಕ್ವಶನ್ವರೆಗೆ ಸೈಕಾಲಜಿಗೆ ಇರುತ್ತೆ.
ಆ ಮೂವತ್ತು ಪ್ರಶ್ನೆಗಳು ಏನಾಗಿರುತ್ತಪ್ಪ ಅಂದರೆ ಇಪ್ಪತ್ತು ಪ್ರಶ್ನೆಗಳು ನಿಮಗೆ ಸೈಕಾಲಜಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿರುತ್ತೆ. ನೆಕ್ಸ್ಟ್ ನಿಮಗೆ ಉಳಿದಂಥ ಒಂದು ಹತ್ತು ಪ್ರಶ್ನೆಗಳು ಪೆಡಗಾಗಿ ಇರುತ್ತೆ. ಈ ರೀತಿಯಾಗಿ ಕ್ವಶನ್ಸ್ ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಸೋಷಿಯಲ್ ಸೈನ್ಸ್ ಇದೆಯಪ್ಪ ಅಂದರೆ ನಲ್ವತ್ತು ಪ್ರಶ್ನೆಗಳು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಕೇಳ್ತಾರೆ. ನೆಕ್ಸ್ಟ್ ಇಪ್ಪತ್ತು ಪ್ರಶ್ನೆಗಳು ಏನಾಗಿರುತ್ತೆ, ಪೆಡಗಾಗಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ. ಅದ್ರ ಜೊತೆಗೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಇದ್ದರೂ ಕೂಡ ಸೇಮ್, ಸೈನ್ಸ್ನಾಗೆ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ನಿಮ್ಮ ಸೈನ್ಸ್ ಸಿಲೆಬಸ್ ರಿಲೇಟೆಡ್ ಕೇಳ್ತಾರೆ. ಅದ್ರ ಜೊತೆಗೆ ಪೆಡಗಾಗಿ ರಿಲೇಟೆಡ್ ಸೈನ್ಸ್ಗೆ ಟೆನ್ ಕ್ವಶನ್ಸ್ ಇರುತ್ತೆ, ಹೌದಾ? ಅದ್ರ ಜೊತೆಗೆ ಮ್ಯಾಥ್ಸ್ಗೂ ಕೂಡ ಇಪ್ಪತ್ತು ಪ್ರಶ್ನೆಗಳು ನಿಮಗೆ ಸಿಲೆಬಸ್ ರಿಲೇಷ ರಿಲೇಟೆಡ್ ಕೊಟ್ಟಿರ್ತಾರೆ. ಉಳಿದಂತೆ ಹತ್ತು ಪ್ರಶ್ನೆಗಳು ಪೆಡಗಾಗಿ ರಿಲೇಟೆಡ್ ಕೊಟ್ಟಿರ್ತಾರೆ. ಈ ರೀತಿಯಾಗಿ ನೂರ ಐವತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಹೌದಾ? ನಿಮಗೆ ಸ್ಟಡಿ ಮಾಡಬೇಕಾದ್ರೆ ಇವಾಗ ಯಾವ ರೀತಿ ಸ್ಟಡಿ ಮಾಡಬೇಕು ಮತ್ತು ಏನೆಲ್ಲ ಓದಬೇಕು ಅಂತ ನೋಡ್ತಾ ಬರೋದಾದರೆ, ಮೊದಲನೇದಾಗಿ ನೀವು ಜಾಸ್ತಿ ಫೋಕಸ್ ಮಾಡಿ ಮಾಡಬೇಕಾಗಿರೋದು ಏನಪ್ಪ ಅಂದರೆ ನೀವು ಗೋರ್ಮೆಂಟ್ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಮೊದಲಿಗೆ. ಯಾವುದಪ್ಪ ಅಂದರೆ ನಿಮ್ಮ ಸಬ್ಜೆಕ್ಟ್ ರಿಲೇಟೆಡ್, ಅಂದರೆ ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಇದೆ ಅಂತ ತಿಳ್ಕೊಳ್ಳಿ, ಅಂದರೆ ಸಮಾಜ ವಿಜ್ಞಾನ ಇದೆ ಅಂತ ತಿಳ್ಕೊಳ್ಳಿ. ಸಮಾಜ ವಿಜ್ಞಾನದ ಆರರಿಂದ ಹತ್ತನೇ ತರಗತಿ ಅಥವಾ ಆರರಿಂದ ಪಿ ಯು ಸಿವರೆಗಿನ ನೀವು ಗೋರ್ಮೆಂಟ್ ಬುಕ್ಸ್ಗಳನ್ನು ಒಂದು ಕಡೆ ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂದರೆ ಪ್ರತಿಯೊಂದು ಪಾಠಗಳನ್ನು ಒಂದರಿಂದ ಎರಡು ಬಾರಿ, ಅಂದರೆ ಕಂಪ್ಲೀಟಾಗಿ ಸಿಲೆಬಸನ್ನು ಒಂದು ಎರಡು ಸಾರಿ ಓದಿ ಮುಗಿಸ್ರಿ. ಎರಡು ಸಾರಿ ಓದಿ ಮುಗಿಸಿದ ನಂತರ ನೀವೇನು ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ನೀವೇ ಒಂದು ನೋಟ್ಸನ್ನು, ನಿಮ್ಮ ನೋಟ್ಸನ್ನು ಒಂದು ತಯಾರು ಮಾಡ್ಕೊಳ್ಳಿ. ನಿಮ್ಮ ನೋಟ್ಸನ್ನು ತಯಾರು ಮಾಡಿಕೊಳ್ಳುವುದರ ಜೊತೆಗೆ ನೀವೇ ಏನು ಮಾಡಬೇಕಪ್ಪ ಅಂದರೆ ಪ್ರಶ್ನೆ ಯಾವ ರೀತಿ ಬರ್ಬೋದು ಅನ್ನೋದನ್ನು ಅನಲೈಸಿಸ್ ಮಾಡಬೇಕು. ಪ್ರಶ್ನೆಯನ್ನು ಅನಲೈಸಿಸ್ ಮಾಡೋದರ ಜೊತೆಗೆ ಹಿಂದಿನ ವರ್ಷದ ಹಿಂದಿನ ಮೂರು ನಾಲ್ಕು ವರ್ಷದ ಟಿ ಇ ಟಿ ಕ್ವಶನ್ ಪೇಪರ್ಗಳನ್ನು ನಿಮ್ಮ ಕಡೆ ಇಟ್ಕೊಂಡು ಆ ಟಿ ಇ ಟಿ ಕ್ವಶನ್ ಪೇಪರ್ಗಳಲ್ಲಿ ಏನು ಪ್ರಶ್ನೆ ಕೇಳಿದ್ದಾರೆ, ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಪ್ರಶ್ನೆ ಕೇಳಿದ್ದಾರೆ, ಅದರ ರಿಲೇಟೆಡ್ ಆಗಿ ಯಾವ ಯಾವ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ, ಆ ಆಪ್ಷನ್ಗೆ ರಿಲೇಟೆಡ್ ಆಗಿ ಸುತ್ತಮುತ್ತಲೂ ಕೂಡ ನೀವೇನು ಮಾಡಬೇಕು, ಅನಾಲೈಸಿಸ್ ಮಾಡಿಕೊಂಡು ಸ್ಟಡಿ ಮಾಡಬೇಕು. ಆ ರೀತಿ ಸ್ಟಡಿ ಮಾಡಿದರೆ ನೆಕ್ಸ್ಟ್ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅನ್ನೋದು ನಿಮ್ಗೇನಾಗುತ್ತೆ ಗೊತ್ತಾಗುತ್ತೆ. ಆ ರೀತಿ ಸ್ಟಡಿ ಮಾಡೋದ್ರಿಂದ ನಿಮ್ಗೇನಾಗುತ್ತಪ್ಪ ಅಂದರೆ ಒಂದು ಭಯ ಅನ್ನೋದು ಹೋಗುತ್ತೆ. ಯಾಕಪ್ಪ ಅಂದರೆ ನೀವು ಕ್ವಶನ್ಸ್ಗಳನ್ನು ಅನಲೈಸಿಸ್ ಮಾಡಿರ್ತೀರ, ನೆಕ್ಸ್ಟ್ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರ್ತೀರ, ಅಲ್ಲಿ ನಿಮ್ಗೇನಾಗುತ್ತೆ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಬೆಳೆಯುತ್ತೆ. ಎಷ್ಟು ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಬೆಳೆಯುತ್ತಲ್ಲ ಅಷ್ಟು ನೀವೇನಾಗ್ತೀರಿ ಆರಾಮಾಗಿ ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ತೀರಿ. ಯಾಕಂದರೆ ಟಿ ಇ ಟಿ ಕ್ಲಿಯರ್ ಮಾಡೋದು ಏನಪ್ಪ ಅಂದರೆ ನಮ್ಮಲ್ಲಿರುವಂಥ ಒಂದು ನಾಲೆಜ್ ಜೊತೆಗೆ ನಾವು ಆ ಎರಡೂವರೆ ತಾಸು ಏನು ಇದರಲ್ಲಿ ಯಾವುದಪ್ಪ ಅಂದರೆ ಎಕ್ಸಾಮ್ ಸೆಂಟರ್ನಲ್ಲಿ ಎರಡೂವರೆ ತಾಸು ಯಾವ ರೀತಿ ಇರ್ತೀವಲ್ಲ ಅದರ ಮೇಲೆ ನಿರ್ಧಾರ ಆಗುತ್ತೆ. ಯಾವುದ್ರ ಮೇಲೆ ನಾವು ಎಕ್ಸಾಮ್ ಸೆಂಟರ್ನಲ್ಲಿ ಯಾವ ರೀತಿ ಎರಡೂವರೆ ತಾಸನ್ನು ಯೂಸ್ ಮಾಡ್ಕೋತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ.
ನಿಮಗೆ ಒಂದು ಪ್ರಶ್ನೆಗೆ ಒಂದು ನಿಮಿಷ ಕಾಲಾವಕಾಶ ಅಂತೂ ಕಾಮನ್ ಆಗಿ ಕೊಟ್ಟಿರ್ತಾರೆ. ಆ ಒಂದು ಪ್ರಶ್ನೆಗೆ ಒಂದು ನಿಮಿಷ ಕಾಲಾವಕಾಶವನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ಆಧಾರದ ಮೇಲೆ ನೀವೇನು ಮಾಡಬೇಕು, ಟಿ ಇ ಟಿ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗಬೇಕು. ಹೌದಾ? ಈಗ ಎರಡೂವರೆ ತಾಸು ನೂರ ಐವತ್ತು ನಿಮಿಷ ಕೊಟ್ಟಿದ್ದಾರಪ್ಪ ಅಂದರೆ ನೀವೇನು ಅಂದರೆ ನೂರ ಐವತ್ತು ನಿಮಿಷದಲ್ಲಿ ನೂರ ಐವತ್ತು ಪ್ರಶ್ನೆಗಳಿಗೂ ಕೂಡ ಆನ್ಸರ್ ಮಾಡುವಂಥ ಎಬಿಲಿಟಿ ನಿಮಗೆ ಇದೆಯಾ ಅನ್ನೋದನ್ನು ಮೊದಲೇ ನೀವು ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಏನು ಸ್ಟಾರ್ಟಿಂಗ್ ನೀವು ಅದಕ್ಕೆ ಹಳೆಯ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿ ನೀವು ಚೆಕ್ ಮಾಡ್ಕೋಬೇಕು. ಅಂದರೆ ನಿಮಗೊಂದು ಕಾನ್ಫಿಡೆನ್ಸ್ ಲೆವೆಲ್ ಬೂಸ್ಟ್ ಆಗುತ್ತೆ. ಅಂದರೆ ನಾನು ನೂರ ಐವತ್ತು ನಿಮಿಷದಲ್ಲಿ ನೂರ ಐವತ್ತು ಕ್ವಶನ್ಗಳನ್ನು ಬಿಡಿಸಬಲ್ಲೆ, ಆ ರೀತಿ ನಿಮಗೆ ಬೂಸ್ಟ್ ಆದಾಗ ನಿಮ್ಗೆ ಏನಾಗುತ್ತೆ, ಯಾವುದೇ ರೀತಿಯಾದಂಥ ಭಯ ಅನ್ನೋದು ಇರಲ್ಲ. ನೆಕ್ಸ್ಟ್ ಎಕ್ಸಾಮ್ಗೆ ಹೋದ ತಕ್ಷಣ ನೀವು ಅಲ್ಲೇನು ಮಾಡಬೇಕಾಗುತ್ತೆ, ಫಸ್ಟ್ ಪಾರ್ಟ್ಗೆ ಸಂಬಂಧಪಟ್ಟಂತೆ ನೀವು ಯಾವ ರೀತಿ ಏನು ಎಕ್ಸಾಮ್ ಸಾರಿ ಅಪ್ಲಿಕೇಶನ್ ಹಾಕಬೇಕು ಟೈಮ್ನಲ್ಲಿ ಯಾವುದು ಫಸ್ಟ್ ಲ್ಯಾಂಗ್ವೇಜ್ ತೊಗೊಂಡಿದ್ದೀವಿ ಅದನ್ನು ನೋಡ್ಕೋಬೇಕು. ಯಾವ್ದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿದ್ರಪ್ಪ ಅಂದರೆ ನಿಮಗೆ ಹಾಲ್ ಟಿಕೆಟ್ನಲ್ಲಿ ಬಂದಿರುತ್ತೆ, ಅಲ್ಲಿ ನೀವು ಯಾವುದೇ ವರಿ ಆಗುವಂಥ ಸಾಧ್ಯತೆ ಇಲ್ಲ. ಹಾಲ್ ಟಿಕೆಟ್ನಲ್ಲಿ ಎಲ್ಲ ಕೊಟ್ಟಿರ್ತಾರೆ, ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ತೊಗೊಂಡಿದ್ದೀರಾ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದು ತೊಗೊಂಡಿದ್ದೀರಾ ಅನ್ನೋದನ್ನು ನೀವು ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ತೊಗೊಂಡಿದ್ದೀರಲ್ಲ ಆ ಪ್ರಶ್ನೆಗಳಿಗೆ ಮಾತ್ರ ನೀವು ಫಸ್ಟ್ ಪಾರ್ಟ್ನಲ್ಲಿ ಉತ್ತರಿಸಬೇಕು. ಅಂದರೆ ಎಂಟರಿಂದ ಒಂಬತ್ತು ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ಗಳು ಫಸ್ಟ್ ಪಾರ್ಟ್ನಲ್ಲಿ ಇರುತ್ತೆ. ಆದರೆ ನೀವು ಯಾವ ಲ್ಯಾಂಗ್ವೇಜನ್ನು ಚಾಯ್ಸ್ ಮಾಡಿದ್ದೀರಾ, ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ಚಾಯ್ಸ್ ಮಾಡಿದ್ದೀರಾ ಅದಕ್ಕೆ ಮಾತ್ರ ನೀವು ಆನ್ಸರ್ ಮಾಡಬೇಕು. ಅದನ್ನು ಬಿಟ್ಟು ನೀವು ಬೇರೆ ಲ್ಯಾಂಗ್ವೇಜ್ಗೆ ಆನ್ಸರ್ ಮಾಡಿದರೆ ನಿಮ್ಗೆ ಏನಾಗುತ್ತೆ, ಆನ್ಸರ್ ಎಲ್ಲ ಆನ್ಸರ್ಗಳು ಕೂಡ ರಾಂಗ್ ಆಗುತ್ತೆ. ಈ ರೀತಿಯಾಗಿ ತಪ್ಪು ಮಾಡಿದ್ರಪ್ಪ ಅಂದರೆ ನೀವು ಟಿ ಇ ಟಿ ಕ್ಲಿಯರ್ ಮಾಡುವಂಥ ಸಾಧ್ಯತೆ ಭಾಳಷ್ಟು ಕಡಿಮೆ. ಹೌದಾ? ನೀವು ಫೋಕಸ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ ಅಪ್ಲಿಕೇಶನ್ ಹಾಕಿರುವಂಥ ಟೈಮ್ನಲ್ಲಿ ಯಾವ ಲ್ಯಾಂಗ್ವೇಜನ್ನು ಚಾಯ್ಸ್ ಮಾಡಿದ್ದೀರಿ, ಫಸ್ಟ್ ಲ್ಯಾಂಗ್ವೇಜ್, ಆ ಫಸ್ಟ್ ಲ್ಯಾಂಗ್ವೇಜ್ಗೆ ಫಸ್ಟ್ ಪ್ರಿಫರೆನ್ಸ್ ಅಂದರೆ ಪಾರ್ಟ್ ಒನ್ನಲ್ಲಿ ಅದೇ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. ಅದು ಮೂವತ್ತು ಪ್ರಶ್ನೆಗಳು ಇರ್ತವೆ. ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ಯಾವ ಲ್ಯಾಂಗ್ವೇಜನ್ನು ಚಾಯ್ಸ್ ಮಾಡಿದ್ದೀರಿ ಅದನ್ನು ಮೂವತ್ತೊಂದರಿಂದ ಅರವತ್ತು ಪಾರ್ಟ್ ಟೂನಲ್ಲಿ ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ಅದನ್ನು ಏನಾದರೂ ನೀವು ತಪ್ಪು ಮಾಡಿದ್ರಪ್ಪ ಅಂದರೆ ನಿಮ್ದು ಏನಾಗುತ್ತೆ, ಟಿ ಇ ಟಿ ಕ್ಲಿಯರ್ ಆಗೋದು ಅದು ಕನಸಿನ ಮಾತಾಗೆ ಉಳಿಯುತ್ತೆ. ಹೌದಾ ಸರ್? ನಾವು ಇವಾಗ ಓದಕತ್ತೀವಿ ಸರ್, ಟಿ ಇ ಟಿ ಓದಕತ್ತೀವಿ, ಯಾವ ಬುಕ್ಕನ್ನು ಓದಬೇಕು ಅಥವಾ ಯಾವುದನ್ನು ನಾನು ಸ್ಟಡಿ ಮಾಡಿದರೆ ಕರೆಕ್ಟಾಗಿ ನನಗೆ ಟಿ ಇ ಟಿ ಕ್ಲಿಯರ್ ಮಾಡಬಲ್ಲೆ ಅಂತೇಳಿ ಕೇಳಿದರೆ, ನೀವು ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಇವಾಗ ನೋಡಿ, ಕನ್ನಡಕ್ಕೆ ಗೌರ್ಮೆಂಟ್ ಬುಕ್ಸ್ನಲ್ಲಿರುವಂಥ ಗ್ರಾಮರ್ ಪಾಠಗಳನ್ನು ಚೆನ್ನಾಗಿ ಓದ್ಕೊಳ್ಳಿ. ಅಂದರೆ ಸಿಕ್ಸ್ ಟು ಟೆಂತ್ ಏನು ಗೌರ್ಮೆಂಟ್ ಬುಕ್ಸ್ ಕೊಟ್ಟಿದ್ದಾರಲ್ಲ ಆ ಗೌರ್ಮೆಂಟ್ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಕನ್ನಡಕ್ಕೆ ಅದರಲ್ಲಿ ಗ್ರಾಮರ್ ಪಾರ್ಟ್ ಇದೆ, ಆ ಗ್ರಾಮರ್ ಪಾಠಗಳನ್ನು ಚೆನ್ನಾಗಿ ಸ್ಟಡಿ ಮಾಡಿ. ಅದರ ಜೊತೆಗೆ ನೀವೇನು ಮಾಡಬೇಕಪ್ಪ ಅಂದರೆ ಆ ಪ ಪಾಠಗಳನ್ನು ಓದಿಕೊಂಡು ಹಿಂದೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದರೆ ಸಾಕು. ಅದರ ಜೊತೆಗೆ ನಿಮಗೇನಾದರೂ grammar book, Kannada grammar book ತೊಗೋಬೇಕು ಅನಿಸಿತ್ತಪ್ಪ ಅಂದರೆ ಅರಳುಗುಪ್ಪಿ ಗ್ರಾಮರ್ ಬುಕ್ ಚಲೋ ಇದೆ, ತೊಗೋಬೋದು. ಇಲ್ಲಪ್ಪ ಅಂದರೆ ಕೆ ಎಂ ಸುರೇಶ್ ಅವರ ಸರ್ ಅವರ ಬುಕ್ ಕೂಡ ಚೆನ್ನಾಗಿದೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಬುಕ್ಸ್ ನೋಡ್ತಾ ಬರೋದಾದರೆ ಇಂಗ್ಲೀಷ್ಗೆ ನೀವು ಗೌರ್ಮೆಂಟ್ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ನೀವೇನು ಮಾಡಬೇಕು, ಇಂಗ್ಲೀಷ್ ಪಾಠಗಳನ್ನು ಓದ್ಕೊಂಡು ಹಿಂದೆ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡಿ. ಅದರ ಜೊತೆಗೆ ಇಂಗ್ಲೀಷಿನಲ್ಲಿ ಅದರಲ್ಲೂ ಕೂಡ ಇಂಗ್ಲೀಷ್ ಗ್ರಾಮರ್, ನಾನು ಈ ಸರಿ ಇಂಗ್ಲೀಷ್ನಲ್ಲೇ ಇಂಗ್ಲೀಷ್ ಗ್ರಾಮರನ್ನು ಓದ್ತೀನಿ ಅನ್ನೋರು, ಮತ್ತು ನೀವು ಮೀಡಿಯಮ್ ಇಂಗ್ಲೀಷ್ ಇರೋರು, ಅಂದರೆ ಇಂಗ್ಲೀಷ್ ಮೀಡಿಯಮ್ನಲ್ಲೇ ಸ್ಟಡಿ ಮಾಡಿರೋರು, ನೀವೇನು ಮಾಡ್ಬೇಕಪ್ಪ ಅಂದರೆ ಲೂಸೆಂಟ್ ಅಥವಾ ಅರಿಯನ್ ಪಬ್ಲಿಕೇಶನ್ ರವರ ಇಂಗ್ಲೀಷ್ ಗ್ರಾಮರ್ ಬುಕ್ ತೊಗೊಂಡ್ರೆ ಒಳ್ಳೆಯದು. ಅಥವಾ ನೀವೇನಾದರೂ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಆಗಿದ್ದರೆ ನೀವು ಶಿವಕುಮಾರ್ ಮಾವಳಿ ಅನ್ನುವಂಥ ಇಂಗ್ಲೀಷ್ ಗ್ರಾಮರ್ ಬುಕ್ ಇದೆ, ಆ ಗ್ರಾಮರ್ ಬುಕ್ಕನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಮಗೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ, ಸೈಕಾಲಜಿಗೆ ಎಲ್ಲರೂ ಕೂಡ ಸರ್ ವಾಮದೇವಪ್ಪ ಸರ್ದು ಬುಕ್ ಚಲೋ ಇದೆ ಅಂತಂತಾರೆ. ಹೌದು, ಅದು very good book, best book ಇದೆ. ಆದರೆ ಕೆಲವೊಂದಿಷ್ಟು ಜನರಿಗೆ ಟೈಮ್ ಶಾರ್ಟೇಜ್ ಇರುತ್ತೆ, ಮತ್ತು ಕೆಲವೊಂದಿಷ್ಟು ಜನರಿಗೆ ಆ ರೀತಿಯಾಗಿ ಓದಿದರೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ಆವಾಗ ಸರ್ ಬುಕ್ ತೊಗೊಂಡಿರ್ತೀರಿ, ಬು ಆದರೆ ಓದೋಕ್ಕೆ ಟೈಮ್ ಇರಲ್ಲ. ಆ ರೀತಿ ಆದರೆ ಕೂಡ ನಿಮಗೆ ಏನಾಗುತ್ತೆ, ಎಕ್ಸಾಮ್ನಲ್ಲಿ ಸೈಕಾಲಜಿ ಪ್ರಶ್ನೆಗಳು ಭಾಳಷ್ಟು ಉಳ್ಕೋತಾವೆ. ಹಾಗಾದರೆ ನೀವು ತಗೋತೀರ ಅಂದರೆ ತಗೊಳ್ಳಿ, ಓಕೆ. ಆದರೆ ಅದರಿಗೆ ಜೊತೆಗೆ ನಾನು ಜಸ್ಟ್ ನಾನು ಪಾಯಿಂಟ್ಸ್ ಬರೀ ಪಾಯಿಂಟ್ಸು ಮತ್ತು ಇಂಪಾರ್ಟೆನ್ಸ್ ಪಾಯಿಂಟ್ಸ್ಗಳನ್ನ ಅಷ್ಟೇ ಸಾಕಪ್ಪ ಸರ್ ಅಂಥ ಬುಕ್ ಯಾವುದಪ್ಪ ಅಂದರೆ ಕೆ ಎಂ ಸುರೇಶ್ ಸರ್ ಅವರು ಬರೆದಿದ್ದಾರೆ ಶಿಶು ಮನೋವಿಜ್ಞಾನ ಅಂತೇಳಿ ಪುಸ್ತಕವನ್ನು, ಅದು ಚೆನ್ನಾಗಿದೆ. ಕೆ ಎಂ ಸುರೇಶ್ ಸರ್ ಅವರ ನೀವು ಸೈಕಾಲಜಿ ಬುಕ್ಕನ್ನು ತೊಗೋಬೋದು. ಅದ್ರ ಜೊತೆಗೆ ನೀವು ಸರ್ ನಾನು ವಾಮದೇವಪ್ಪ ಸರ್ದು ಬುಕ್ ತೊಗೋತೀನಿ ಮತ್ತು ಕೆ ಎಂ ಸುರೇಶ್ ಸರ್ದು ಬುಕ್ ತೊಗೋತೀನಿ ಅಂದರೆ ಬೆಸ್ಟ್, ಎರಡು ಗುಡ್ ಇದ್ದಾವೆ. ಯಾಕಪ್ಪ ಅಂದರೆ ನಿಮಗೆ ಮುಂದೆ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ. ಅತಿ ಅತ್ಯುತ್ತಮ ಪಾಯಿಂಟ್ಸ್ ಆಗಿ ಕೊಟ್ಟಿದ್ದಾರೆ ಕೆ ಎಂ ಸುರೇಶ್ ಸರು. ಆ ಬುಕ್ ನಿಮಗೆ ಟಿ ಇ ಟಿಗೆ ಅಷ್ಟು ಸಾಕಂತ ನಾನು ಹೇಳಬಲ್ಲೆ. ಅದ್ರ ಜೊತೆಗೆ ಸರ್ ಟಿ ಇ ಟಿನಲ್ಲಿ ಸೈಕಾಲಜಿ ಕ್ಲಾಸ್ ಯಾವುದಾದ್ರೂ ಒಂದು ಬೆಸ್ಟ್ ಇದೆ ಅಂತ ಕೇಳಿದರೆ ಕೆ ಎಂ ಸುರೇಶ್ ಸರ್ ಅವರು ಒಂದು ಎಂಟರಿಂದ ಒಂಬತ್ತು ಕ್ಲಾಸ್ಗಳನ್ನು ತಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಡಿದ್ದಾರೆ. ಆ ಚ ಆ ಎಲ್ಲ ಕ್ಲಾಸ್ಗಳನ್ನ ಕೇಳಿದರೆ ನಿಮಗೆ ಟಿ ಇ ಟಿಗೆ ಏನು ಬೇಕಲ್ಲ ಆದಷ್ಟು ಅವರು ಸರ್ ಪ್ರಯತ್ನ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದಷ್ಟು ನೀವು ಕ್ಲಾಸ್ಗಳನ್ನ ನೋಡಿದರೆ ಸಾಕಂತ ನನಗನ್ಸುತ್ತೆ. ಅದ್ರ ಜೊತೆಗೆ ನೀವು ಸರ್ ಕೆ ಎಂ ಸುರೇಶ್ ಅವರ ಸೈಕಾಲಜಿ ಬುಕ್ಕನ್ನು ಕೂಡ ಓದ್ಕೊಳ್ಳಿ. ನೆಕ್ಸ್ಟ್ ಸಬ್ಜೆಕ್ಟ್ ರಿಲೇಟೆಡ್ ನಾನು ಆವಾಗಲೇ ಹೇಳಿದೆ ನಿಮ್ಗೆ ಸಬ್ಜೆಕ್ಟ್ ರಿಲೇಟೆಡ್ ಏನಪ್ಪ ಅಂದರೆ ಸೋಷಿಯಲ್ ಸೈನ್ಸ್ ಅಂದರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಗೌರ್ಮೆಂಟ್ ಬುಕ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. Six to tenth government books. May next social science ಅಭ್ಯರ್ಥಿಗಳು ಫಸ್ಟ್ ಪಿ ಯು ಸಿ ಮತ್ತು second P U C government ಬುಕ್ಸ್ಗಳನ್ನು ಕೂಡ ಅಧ್ಯಯನ ಮಾಡಿ. ಅಧ್ಯಯನ ಮಾಡುವುದು ಅಷ್ಟೇ ಅಲ್ಲದೆ ಕೇವಲ ಒಂದು ಬಾರಿ ಓದುವುದು ಅಷ್ಟೇ ಅಲ್ಲದೆ ಎರಡರಿಂದ ಮೂರು ಬಾರಿ ಓದಿ ಅದನ್ನು ನಿಮ್ಮ ಬರಹಗಳಲ್ಲಿ ನೋಟ್ಸ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಯಾವ್ದು ಇಂಪಾರ್ಟೆಂಟ್ ಆಗುತ್ತೆ ಆ ರೀತಿಯಾಗಿ ನೀವು ನೋಟ್ಸ್ ಮಾಡಿಕೊಂಡ್ರೆ ನೀವು ನೆಕ್ಸ್ಟ್ ಟೈಮ್ ಓದಬೇಕಾದ್ರೆ ನಿಮಗೆ ಟೈಮ್ ಕನ್ಸ್ಯೂಮ್ ಆಗೋದು ಕಡಿಮೆ ಆಗುತ್ತೆ, ಹೌದಾ. ಶಾರ್ಟ್ ಪೀರಿಯಡ್ ಆಫ್ ಟೈಮ್ನಲ್ಲಿ ನೀವೇನು ಮಾಡ್ಬೋದು, ಅದನ್ನು ಓದ್ಕೋಬೋದು ನಿಮ್ಮ ನೋಟ್ಸನ್ನು. ಮತ್ತು ನಿಮಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗುತ್ತೆ, ನಿಮ್ಮ ನೋಟ್ಸ್ ನಿಮಗೆ ಭಾಳಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಹೌದಾ. ಇದು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಸೈನ್ಸ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋದಾದರೆ ಗೌರ್ಮೆಂಟ್ ಬುಕ್ಸ್ಗಳನ್ನು ಓದ್ಕೊಳ್ಳಿ. ಆದರೆ ಆಲ್ಮೋಸ್ಟ್ ಗೌರ್ಮೆಂಟ್ ಬುಕ್ಸ್ ಓದೋದ್ರಿಂದ ಸೈನ್ಸ್ನಲ್ಲಿ ಓದಿರುವಂಥ ಅಭ್ಯರ್ಥಿಗಳಿಗೆ ಅಂಡರ್ಸ್ಟ್ಯಾಂಡ್ ಆಗೋದು ಭಾಳ ರೇರ್. ಯಾಕಪ್ಪ ಅಂದರೆ ಅದರಲ್ಲಿ ಭಾಳಷ್ಟು ಚಟುವಟಿಕೆಗಳನ್ನೇ ಕೊಟ್ಟಿದ್ದಾರೆ.
ಗೌರ್ಮೆಂಟ್ ಬುಕ್ಸ್ಗಳಲ್ಲಿ ಜಾಸ್ತಿ ಚಟುವಟಿಕೆಗಳೇ ಇದೆ, ಅದರಲ್ಲಿ ಪಾಯಿಂಟ್ಸ್ ಮಾಡಿಕೊಂಡು ಸ್ಟಡಿ ಮಾಡ್ಬೇಕು ನೀವು. ಅದನ್ನು ಸಿಕ್ಸ್ ಟು ಟೆಂತ್, ಅದ್ರ ಜೊತೆಗೆ first P U C, second P U C science ಮಾಡಿದರೆ ಸಾಕು. ನೆಕ್ಸ್ಟ್ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಸಿಕ್ಸ್ ಟು ಟೆಂತ್ವರೆಗೆ ಮ್ಯಾಥ್ಸ್ ಗೌರ್ಮೆಂಟ್ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿ ನೆಕ್ಸ್ಟ್ ಅದರಲ್ಲಿರುವಂಥ ಅಭ್ಯಾಸಗಳನ್ನು ನೀವು ಬಿಡಿಸ್ಬೇಕಾಗತ್ತೆ. ನೆಕ್ಸ್ಟ್ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸೈನ್ಸ್ಗೆ ಸಂಬಂಧಪಟ್ಟಂತೆ ನಾನು ಸೈನ್ಸ್ ಕ್ಲಾಸ್ಗಳನ್ನು ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನು ಮಾಡಿದ್ದೀನಿ. ಆ ಚಾಪ್ಟರ್ ವೈಸ್ ಕ್ಲಾಸ್ಗಳನ್ನು ನೋಡ್ಕೊಳ್ಳಿ, ಅದನ್ನು ನೋಟ್ಸ್ ಮಾಡ್ಕೊಳ್ಳಿ. ಅದು ನಿಮಗೆ ಟಿ ಇ ಟಿಗೆ ಅಷ್ಟೇ ಅಲ್ಲದೆ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಸರ್ ನಮಗೆ ಇವಾಗ ಸೈನ್ಸ್ಗೆ ಅಷ್ಟು ನೋಟ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಸರ್, ನಮಗೆ ಗೌರ್ಮೆಂಟ್ ಬುಕ್ಸ್ ಓದಿದರೂ ಕೂಡ ತಿಳಿತಾ ಇಲ್ಲ ಅಂದರೆ ನನ್ನ ಕ್ಲಾಸ್ಗಳನ್ನು ನೀವು ಕೇಳ್ಬೋದು. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ನಾನು ಸೈನ್ಸ್ ಬುಕ್ ಇದೆ. ಸೈನ್ಸ್ ಬುಕ್ ಯಾವುದಪ್ಪ ಅಂದರೆ ಫೋರ್ ಜಿ ಸೈನ್ಸ್ ನೀವು ತೊಗೋಬೋದು. ಫೋರ್ ಜಿ ಸೈನ್ಸ್ ಕೂಡ ಬೆಸ್ಟ್ ಬುಕ್ ಇದೆ. ನೆಕ್ಸ್ಟ್ ವೆಂಕಟರಮಣ ಸ್ವಾಮಿಯವರ ಬುಕ್ ಕೂಡ ಕೆ ಎಸ್ಗೆ ರಿಲೇಟೆಡ್ ಆಗಿರುವಂಥ ಬುಕ್ ಅದು. ಅದನ್ನು ಓದಿದರೆ ನೀವು ನಿಮ್ಮ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮ್ಮ ಮತ್ತು ನಿಮ್ಮ ಟಿ ಇ ಟಿಗೂ ಕೂಡ ಹೆಲ್ಪ್ ಆಗುವಂಥ ರೀತಿಯಲ್ಲಿ ಅವರು ಬುಕ್ಕನ್ನು ಮಾಡಿದ್ದಾರೆ. ನೆಕ್ಸ್ಟ್ ನೀವು ಆಲ್ಮೋಸ್ಟ್ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕಾಗಿರೋದು ಏನಪ್ಪ ಅಂದರೆ ಟಿ ಇ ಟಿಯ ಜೊತೆಗೆ ಟಿ ಇ ಟಿಯ ಜೊತೆಗೆ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಇವಾಗಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಅಂದರೆ ನಾನು ಸರ್ ನಾನು ಟಿ ಇ ಟಿನೇ ಕ್ಲಿಯರ್ ಆಗಿಲ್ಲ, ಜಿ ಪಿ ಎಸ್ ಟಿ ಆರ್ಗೆ ಹೆಂಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಅಂತ ನೀವು ಅನ್ಕೋಬೇಡಿ. ಯಾಕಪ್ಪ ಅಂದರೆ ನೋಡಿ, ಇವಾಗ ಕಾಂಪಿಟೇಷನ್ ಲೆವೆಲ್ ಅನ್ನೋದು ವೆರಿ ಹೈ ಇದೆ, ಭಾಳಷ್ಟು ಹೈ ಇದೆ. ಲಕ್ಷಾಂತರ ಜನರು ಏನು ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಅದರಲ್ಲಿ ನಿಮಗೆ ಸಿಕ್ಕ ಪೋಸ್ಟ್ ಕಾಲ್ಫಾರ್ಮ್ ಆಗ್ತಾ ಇರೋದು ಭಾಳಷ್ಟು ಕಡಿಮೆ. ಅಂದರೆ ಐದು ಸಾವಿರ ಪೋಸ್ಟ್ ಕಾಲ್ಫಾರ್ಮ್ ಆದ ಅಂತ ತಿಳ್ಕೊಳ್ಳಿ, ಅದರಲ್ಲಿ ಲಕ್ಷ ದೀಡ್ ಲಕ್ಷ ಜನ ಎಕ್ಸಾಮ್ ಬರೀತಾರೆ. ಭಾಳಷ್ಟು ಎರಡು ಲಕ್ಷ ಜನನೂ ಬರಿಬೋದು. ಆಶ್ಚರ್ಯಪಡುವಂಥದ್ದು ಏನೂ ಇಲ್ಲ ಇದರಲ್ಲಿ. ಯಾಕಪ್ಪ ಅಂದರೆ ಕಾಂಪಿಟೇಷನ್ ಲೆವೆಲೇ ಆಗಿದೆ. ಅದಕ್ಕಾಗಿ ನೀವೇನು ಮಾಡಬೇಕು, ನಿಮ್ಮದು ಟಿ ಇ ಟಿ ಕ್ಲಿಯರ್ ಆಗಿಲ್ಲ ಅಂದರೂ ಕೂಡ ನೀವು ಜಿ ಪಿ ಎಸ್ ಟಿ ಆರ್ಗೆ ಏನೇನು ಇದೆ ಅಲ್ಲ, ಅಂದರೆ ನೀವು ಕನ್ನಡನೂ ಕೂಡ ಜಿ ಪಿ ಎಸ್ ಟಿ ಆರ್ಗೆ ಇದೆ, ಇಂಗ್ಲೀಷ್ ಸಬ್ಜೆಕ್ಟು ಕೂಡ ಜಿ ಪಿ ಎಸ್ ಟಿ ಆರ್ಗೆ ಇದೆ, ಸೈಕಾಲಜಿ ಕೂಡ ಜಿ ಪಿ ಎಸ್ ಟಿ ಆರ್ಗೆ ಇದೆ, ಹೌದಾ? ಉಳಿದಂತೆ ನಿಮ್ಮ ಸೈನ್ಸ್ ಮ್ಯಾಥ್ಸ್ ಕೂಡ ಜಿ ಪಿ ಎಸ್ ಟಿ ಆರ್ಗೆ ಇದೆ, ಸೋಷಿಯಲ್ ಸೈನ್ಸ್ ಕೂಡ ಜಿ ಪಿ ಎಸ್ ಟಿ ಆರ್ಗೆ ಇದೆ, ಹೌದಾ? ಆ ಲೆವೆಲಲ್ಲೇ ಸ್ಟಡಿ ಮಾಡಿ ನೀವು G P S T R ಲೆವೆಲಲ್ಲೇ study ಮಾಡಿದರೆ ನೀವು ಟಿ ಇ ಟಿ ಈಸಿಯಾಗಿ ಕ್ಲಿಯರ್ ಮಾಡ್ಕೋತೀರಿ, ಓಕೆನಾ? ಮತ್ತು ನಿಮ್ದೇನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಆ ಡೌಟ್ಸ್ಗಳಿಗೆ ಸಂಬಂಧಪಟ್ಟಂತೆ ನಾನು ನಿಮಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಒಂದು ಎರಡು ನಿಮಿಷಗಳ ಕಾಲ ನಿಮಗೆ ಡೌಟ್ಸ್ ಇದ್ದರೆ ಏನಾದರೂ ಕಮೆಂಟ್ ಮಾಡಿ. ಯಾರಿದಾದರೂ ಡೌಟ್ ಇದ್ದರೆ ಹೇಳ್ಬೋದು. ಮತ್ತು ಎಕ್ಸಾಮ್ ಟೈಮ್ನಲ್ಲಿ ಬ್ಲೂ ಆರ್ ಬ್ಲ್ಯಾಕ್ ಪೆನ್ ಎರಡು ಪೆನ್ ಒಯ್ದರೆ ನಡೆಯುತ್ತೆ, ಯಾವುದಾದ್ರೂ ಪೆನ್ ಒಯ್ದರೂ ಕೂಡ ನಡೆಯುತ್ತೆ. ಏನಾದರೂ ಡೌಟ್ಸ್?
Next G P S T R syllabus ಬಗ್ಗೆ ನಾನು ಸಪ್ರೇಟ್ ಆಗಿರುವಂಥ ಒಂದು ಕ್ಲಾಸ್ ಮಾಡ್ತೀನಿ. G P S T R syllabus ಯಾವ ರೀತಿ ಇರುತ್ತೆ ಮತ್ತು ಯಾವ ರೀತಿ ನೀವು ಸ್ಟಡಿ ಮಾಡಬೇಕು ಅನ್ನೋದ್ರ ಕೂಡ ಬಗ್ಗೆ ಕೂಡ ಹೇಳ್ಕೊಡ್ತೀನಿ. Okay, no doubts. ನಿಮ್ಮ ಸೈನ್ಸ್ ಎಲ್ಲ ಕ್ಲಾಸ್ ಕೇಳೀನ್ರಿ ಸರ್, ತುಂಬ ಹೆಲ್ಪ್ ಆಗ್ತಿದೆ ರೀ. ಭಾಗ್ಯ ಚೌಧರಿ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ, ನನ್ನ ಎಲ್ಲ ಕ್ಲಾಸ್ಗಳನ್ನ ಕೇಳ್ತಿದ್ದಾರಂತೆ, ತುಂಬ ಹೆಲ್ಪ್ ಆಗ್ತಾ ಇದೆ ಅಂತೆ. ಇನ್ನೊಂದು ಬೇಡಿಕೆ ಇತ್ತು, ಎಲ್ಲರೂ ಕೂಡ ಸರ್ ನೀವು ಸೈನ್ಸ್ನಲ್ಲಿ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನು ನೀವು ಮಾಡಿಕೊಡಿ ಸರ್, ಅಂದರೆ ಗೌರ್ಮೆಂಟ್ ಬುಕ್ಸ್ನಲ್ಲಿರುವಂಥ ಕ್ವಶನ್ಸ್ಗಳನ್ನು ಮಾಡಿಕೊಡಿ ಸರ್. ನೆಕ್ಸ್ಟ್ ಅದರ ಜೊತೆಗೆ ಸೋಷಿಯಲ್ ಸೈನ್ಸ್ಗೂ ಕೂಡ ಕ್ಲಾಸ್ ಮಾಡಿ ಅಂತೇಳಿ ಬೇಡಿಕೆ ಇದೆ. ಓಕೆ, ನಾನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಟೈಮ್ ಸಿಕ್ಕರೆ ನಿಮಗೆ ಆ ಕ್ಲಾಸುಗಳನ್ನು ಕೂಡ ಕಂಪ್ಲೀಟ್ ಮಾಡುವಂಥ ಕಂಪ್ಲೀಟ್ ಮಾಡಿಕೊಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ನೆಕ್ಸ್ಟ್ ನೀವು ಇವಾಗಲಿಂತ್ರ ಏನು ಮಾಡಬೇಕಪ್ಪ ಅಂದರೆ ಸ್ಟಡಿ. ಒಬ್ಬ ಸರ್ ಹತ್ತು ತಾಸು ಓದ್ತಾ ಇದ್ದಾನೆ, ನಾನು ಬರೀ ಕೇವಲ ಎರಡು ತಾಸು ಓದ್ತಾ ಇದ್ದೀನಿ ಸರ್, ಮೂರು ತಾಸು ಓದ್ತಾ ಇದ್ದೀನಿ ಅಂತೇಳಿ ನೀವು ಅವರನ್ನು ಇವರನ್ನು ನೋಡಿ ಕಾಪಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಅವ್ರವ್ರ ಎಬಿಲಿಟಿ ಮೇಲೆ ಹೋಗುತ್ತೆ. ನಿಮ್ಮ ನೆನಪಿನ ಶಕ್ತಿ, ನಿಮ್ಮ ಓದುವಂಥ ಸ್ಕಿಲ್ಲು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬೊಬ್ಬರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೈಬ್ರರಿಯಲ್ಲೇ ಕೂತಿರ್ತಾರೆ, ಆದರೂ ಕೂಡ ಸರ್ ಅವ್ರದ್ದು ಯಾವುದೂ ಜಾಬ್ ಆಗ್ತಾ ಇಲ್ಲ ಸರ್ ಅಂತೇಳಿ ಕೇಳ್ತಿರ್ತಾರೆ. ಆದರೆ ಯಾಕಪ್ಪ ಅಂದರೆ ಅಲ್ಲಿ ನೋಡಿ, ನಿಮ್ಗೆ ಏನೇ ಓದಿದರೂ ಕೂಡ ಒಂದು ಶಾರ್ಟ್ ಪೀರಿಯಡ್ ಆಫ್ ಗ್ಯಾಪ್ ಇರಬೇಕು. ಅಂದರೆ ಇವಾಗ ಒಂದು ಟೂ ಅವರ್ ಓದಿದ್ರಪ್ಪ ಅಂದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ಗ್ಯಾಪ್ ಇರಬೇಕು. ನೀವು ಕಂಟಿನ್ಯೂಸ್ ಆಗಿ ಈ ರೀತಿಯನ್ನಾಗಿ ಓದ್ತಾ ಹೋಗ್ತೀರಪ್ಪ ಅಂದರೆ ನಿಮಗೇನಾಗುತ್ತೆ, ಮೈಂಡ್ಗೆ ಸ್ಟ್ರೆಸ್ ಆಗುತ್ತೆ. ಮೈಂಡ್ಗೆ ಸ್ಟ್ರೆಸ್ ಆದಾಗ ಏನಾಗುತ್ತೆ, ಏನು ಓದಿದರೂ ಕೂಡ ನೆನಪುಳಿಯಲ್ಲ. ಅದಕ್ಕಾಗಿ ನಿಮಗೆ ಒಂದು ಟೈಮ್ ಪೀರಿಯಡ್ ಹಾಕ್ಕೊಳ್ಳಿ. ಟೈಮ್ ಪೀರಿಯಡಲ್ಲಿ ಯಾವುದನ್ನು ಓದಬೇಕು ಮತ್ತು ಎಷ್ಟು ಓದಬೇಕು ಅನ್ನೋದನ್ನು ನೀವೇ ಟೈಮ್ ಪೀರಿಯಡ್ ಹಾಕ್ಕೊಂಡು ಮಿನಿಮಮ್ ಏನಿಲ್ಲ ಅಂದರೂ ಕೂಡ ಒಂದು ದಿನಕ್ಕೆ ಫೈವ್ ಟು ಸಿಕ್ಸ್ ಅವರ್ ಓದಿದರೆ ಸಾಕು. ಏಯ್ಟ್ ಅವರ್ ಓದಬೇಕು, ನೈನ್ ಅವರ್ ಓದಬೇಕು, ಟೆನ್ ಅವರ್ ಓದಬೇಕು, ಅದನ್ನು ತಲೆಗೆ ಇಟ್ಕೋಬೇಡಿ. ಫೈವ್ ಟು ಸಿಕ್ಸ್ ಅವರ್ ನೀಟಾಗಿ ಸ್ಟಡಿ ಮಾಡಿ, ನೀಟಾಗಿ ಸ್ಟಡಿ ಮಾಡಿ, five to six hour study ಮಾಡಿ. ಸರ್ ನಾನು ಏನು ಓದಿದರೂ ಕೂಡ ನನ್ನ ತಲೆಯಲ್ಲೇ ಹೋಗ್ತಾ ಇಲ್ಲ ಸರ್, ನಾನು ಎಷ್ಟು ಓದ್ತಾ ಇದ್ದೀನಿ ಸರ್, ಎಷ್ಟು ಓದಿದರೂ ಕೂಡ ನನ್ನ ತಲೆಯಲ್ಲೇ ಹೋಗ್ತಾ ಇಲ್ಲ ಅನ್ನೋರು ಏನು ಮಾಡಬೇಕಪ್ಪ ಅಂದರೆ, ನೀವು ಓದುವುದರ ಜೊತೆಗೆ ನಿಮ್ಮ ಹತ್ರ ಒಂದು ಪೆ ಬುಕ್ ಬುಕ್ ಮತ್ತು ಪೆನ್ ಇಟ್ಕೊಳ್ಳಿ. ಯಾಕಪ್ಪ ಅಂದರೆ ನೀವು ಏನನ್ನು ಓದ್ತಾ ಇದ್ದೀರಲ್ಲ ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಏನು ಮಾಡಬೇಕು, ಜಸ್ಟ್ ರಫ್ ಆಗಿ ಬರಿತಾ ಇರಬೇಕು. ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನು ಅನಿಸುತ್ತೆ ಅದನ್ನು ರಫ್ ಆಗಿ ಬರಿ ಬರಿತಾ ಹೋದರೆ ನಿಮಗೇನಾಗುತ್ತೆ, ಅದು ಆದಷ್ಟು ನಿಮಗೆ ತಲೆಯಲ್ಲಿ ಉಳಿಯೋದು ಉಳ್ಕೊಳ್ಳುತ್ತೆ. ಓಕೆನಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಟಿ ಟಿ ಬಗ್ಗೆ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.